ಸರ್ಕಾರಿ ಶಾಲೆಗಳಿಗೆ ಶಾಸಕ ಶರಣಗೌಡ ಕಂದಕೂರ್ ಭೇಟಿ ನೀಡಿ ಶಿಕ್ಷಣ ಗುಣಮಟ್ಟ ಸುಧಾರಿಸಿ SSLC ಫಲಿತಾಂಶ ಉತ್ತಮ ಬರುವಂತೆ ಶಿಕ್ಷಕರಿಗೆ ತಾಕೀತು ಮಾಡಿದ್ದಾರೆ.
ಓನ್ಲಿ ಇಬ್ರ? ಯಾರಿಬ್ರು ಬರ್ಬೇಕು? ತಮ್ದು ಯಾವ ಊರು? ಅಡ್ವೊಕೇಟ್ ವೀರೇಂದ್ರ ಮಿಶ್ರಾ. ಯಾವ ವರ್ಷ ಸೆಲೆಕ್ಷನ್ ಕೊಡಿ?
ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಮತಕ್ಷೇತ್ರದ ಮಾದ್ವರ್, ಕೊಂಕಲ್, ಲೀಗೇರಿ ಸ್ಟೇಷನ್ನಲ್ಲಿರುವ ಶಾಲೆಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ನಡೆಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಸಾಲಿನಲ್ಲಿ ನಮ್ಮ ಜಿಲ್ಲೆ ಮೂವತ್ಮೂರನೇ ಸ್ಥಾನ ಪಡೆದಿದೆ. ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯ ಕಲ್ಪಿಸಿದ್ರೂ ಫಲಿತಾಂಶ ಮಾತ್ರ ಅಲ್ಲೇ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಕುಂದುಕೊರತೆಗಳನ್ನು ಆಲಿಸಿದ ವೇಳೆ ಮಕ್ಕಳು ಹಳ್ಳಿಯಿಂದ ನಡೆದುಕೊಂಡೇ ಬರುವ ಬಗ್ಗೆಯೂ ಅಳಲು ತೋಡಿಕೊಂಡಿದ್ದಾರೆ. ಅದಕ್ಕೆ ಶಾಸಕರು ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತೇನೆ ವಾಗ್ದಾನ ನೀಡಿದ್ರು. ಆದರೆ ಪ್ರತಿದಿನ ಶಾಲೆಗೆ ಬಂದು ಒಳ್ಳೆ ವಿದ್ಯಾಭ್ಯಾಸ ಪಡೆದುಕೊಳ್ಳಿ, ಜೊತೆಗೆ ನಮ್ಮ ಜಿಲ್ಲೆ ಕೊನೆ ಸ್ಥಾನ ಎಂಬ ಹಣೆಪಟ್ಟಿ ಅಳಿಸಿ ಹಾಕಬೇಕೆಂದು ಕಂದಕೂರ್ ಮಕ್ಕಳಿಗೆ ಕಿವಿಮಾತು ಹೇಳಿದರು.
ಕೆಲವು ಶಾಲೆಗಳಿಗೆ ನಾನು ಭೇಟಿ ಕೊಡ್ತಾ ಇದ್ದೆ ಮತ್ತು ನಾನು ಊರಿನ ಗ್ರಾಮದವರಿಗೆ ಆಗಲಿ ಅಥವಾ ನಿಮ್ಮ ಪಾಲಕರಿಗೆ ಆಗಲಿ ಯಾರಿಗೂ ಹೇಳಿಲ್ಲ. ಇಲಾಖಾ ಡಿ ಡಿ ಪಿ ಅವರು, ಬಿ ಅವರು ಮತ್ತು ಇಲಾಖಾ ಮುಖ್ಯಸ್ಥರ ಜೊತೆ ನಿಮ್ಮ ಎಚ್ ಎಂ ಅವರಿಗೆ ಹೇಳಿ ಇವತ್ತು ಇಲ್ಲಿ ಬಂದಿರ್ತಕ್ಕಂಥದ್ದು. ಒಂದು ಐದು ನಿಮಿಷ ತಮಗಾಗಿ ಸಮಯ ಕೊಡ್ತೀನಿ. ಶಿಕ್ಷಣದ ಗುಣಮಟ್ಟ ಹೆಚ್ಚಾಗಬೇಕು. ನಾವು ಇನ್ನೂ ಒಂದು ಜಿಲ್ಲೆ, ಹತ್ತು ಜಿಲ್ಲೆದೊಳಗೆ ಯಾದಗಿರಿ ಜಿಲ್ಲೆ ಬರಬೇಕು. ಪ್ರತಿಯೊಬ್ಬರು ಏನಂದ್ರೆ ಅಂಬೇಡ್ಕರ್ ಬರಬೇಕು ಬಳಚಕ್ರ ಶಾಲೆಯಿಂದ. ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು, ತಾಯಂದಿರು ಸಹ ಒಬ್ಬೊಬ್ಬರು ಮದರ್ ತೆರೇಸಾ ಆಗ್ಬೇಕಂಬುದು ನನ್ನ ಕನಸಿತ್ತು. ಆ ನಿಟ್ಟಿನಾಗ ಆಗೋದಕ್ಕೆ ನಿಮ್ಮ ಸಲಹೆಗಳೇನು, ನಿಮ್ಮ ವಿಚಾರಗಳೇನು ಅಂತ ಕೇಳೋದಕ್ಕೆ ಇವತ್ತು ಬಂದಿರತಕ್ಕಂಥದ್ದು. Will go direct ಏನಪ್ಪ ಅಂದ್ರೆ ಹೋಗೋಣ. ಯಾರಾದ್ರೂ ಯಾರಾದ್ರೂ ಏನಾದ್ರೂ ಹೇಳೋದಿದ್ರೆ ಮಾತಾಡೋದಿದ್ರೆ
ನಾನು ಏಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ಎಂಟನೇ ಕ್ಲಾಸ್ ಮಕ್ಕಳಿಗೆಲ್ಲ ಸೈಕಲ್ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ನನ್ನ ಹೆಸರು ಶರಣಬಸವ, ತಂದೆ ಬನ್ನಪ್ಪ.
ಮೈಕ್ ಮಾತಾಡು ಮಾತಾಡು. ಮೇಲೆ ಮೇಲೆ ಇಡು, ಸ್ವಲ್ಪ ಮೈಕ್ ಮೇಲೆ ಇಡು, ಸ್ವಲ್ಪ ಮೇಲೆ ಇಡು, ಮುಖಕ್ಕೆ ಇಡು.
ನಿಮ್ಮ ಕೈಯಾಗ ಮೈಕ್ ಕೊಟ್ರೆ ನೀವು ಹಿಂಗೆ ಮಾಡೋದು. ಹೇಳೋಣ, ಹೇಳ, ಪರವಾಗಿಲ್ಲ. ಶರಣಬಸವ ಹೇಳು,
ಸರಿ.
ಪರವಾಗಿಲ್ಲ, ನನಗೆ ಕೇಳಿಸ್ತೈತಿ ಹೇಳು, ಮೈಕ್ ಬೇಡ, ಪರವಾಗಿಲ್ಲ, ಹೇಳು ಹೇಳು.
ಹನುಮಂತ. ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮಗೆ ಪ್ರಾಜೆಕ್ಟರ್ ಬೇಕಾಗಿ ಆರು ಪ್ರಾಜೆಕ್ಟರ್ ಬೇಕಾಗಿದೆ. ತರ ನಮ್ಮ ತರಗತಿಯಲ್ಲಿ ಕುಳಿತುಕೊಂಡು ನಾವು ವ್ಯಾಸ ಪಾಠವನ್ನು ಕೇಳಬಹುದು ಅಂತ ನಮ್ಮ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇನ್ನೂ ಚೆಂದ ಚೆನ್ನಾಗಿ ನಾವು ರಿಸಲ್ಟನ್ನು ತಂದುಕೊಡುತ್ತೇವೆ.
ದೇವಿ, ತಂದೆ ಹೆಸರು ಚಂದಪ್ಪ. ನಾನು ಹತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮಗೆ ಟ್ಯಾಬ್ಗಳು ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈಗಾಗಲೇ
ಸರ್, ಕಲಿಕೆಯಿಂದ ಮೂವತ್ತೇಳು ಟ್ಯಾಬ್ ಇದಾವ್ರಿ.
ಒಂದು ಸಹೋದರಿ ಮೊದಲನೇದಾಗಿ ಮಾತಾಡಿರ್ತಕ್ಕಂಥವ್ರು ಎಂಟನೇ ಕ್ಲಾಸ್ ಏನೋ ಹೇಳಿದೆಯಲ್ಲಮ್ಮ, ಸೈಕಲ್.
ಸಿಲೆಬಸ್ ಔಟ್ಡೇಟೆಡ್ ಇದೆ ಸರ್.
ಸೈಕಲ್ಲು ಈಗಾಗಲೇ ಸರ್ಕಾರ ಕೊಡ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಯಡಿಯೂರಪ್ಪ ಅವರು ಉಪಮುಖ್ಯಮಂತ್ರಿ ಇದ್ದಾಗ ಕೊಡ್ತಿದ್ರು. ಈಗ ಸರ್ಕಾರ ನಿಲ್ಲಿಸಿದೆ. ಇದಕ್ಕಿಂತ ಮುಂಚೆ ಈ ಶಾಲೆಗೆ ಬಂದಾಗ ಯಾರೋ ಒಬ್ಬರು ಸೈಕಲ್ ಕೇಳಿದ್ರು. ನಾನು ಡಿ ಡಿ ಪಿ ಅವ್ರ ಹತ್ರ ಸರ್ಕಾರಕ್ಕೆ ಪ್ರಸ್ತಾವನೆ ನಾವು ಸಲ್ಲಿಸ್ಬೋದು. ಏಕೆಂತಂದರೆ ಸಾಮೂಹಿಕವಾಗಿ ಯಾವುದೇ ಥರದ್ದು ನಾನು ಮಾಡಬೇಕಾಗಿತ್ತಂದ್ರೆ ಸರ್ಕಾರ ನಿರ್ಧಾರ ಮಾಡಬೇಕಾಗುತ್ತೆ. ಈಗ ನೀವು ಟ್ಯಾಪ್ ಕೇಳಿದ್ರಿ, ಸೈನ್ಸ್ ಲ್ಯಾಬ್ ಕೇಳಿದ್ರಿ, ಆಮೇಲೆ ಬಾತ್ರೂಮ್ಗೇನೋ ಒಂದು ಗೇಟ್ ಏನೋ ಕೇಳಿದ್ರಿ, ಆಮೇಲೆ ಅಲ್ಲೊಂದೇನೋ ಅಡುಗೆ ಮಾಡೋದಕ್ಕೇನೋ.
Mallanagouda Kamreddy, S S V news, Yadgir.